ಅಂದು ರಾಜಶೇಖರ್ ಕಾವ್ಯಳ ಮದುವೆಯ ಬಗ್ಗೆ ತಿಳಿಸಿ ಮನೆಯಿಂದ ಹೊರಟ ಬಳಿಕ ಶೀಲಾ ಅಂಜಲಿ ಬಳಿ, ಆ ಹುಡುಗ ನಿನಗೆ ಒಳ್ಳೆಯ ಜೋಡಿಯಾಗ್ತಾನೆ ಎಂದು ಭಾವಿಸಿದ್ದೆ, ಆದರೆ ಎಲ್ಲವೂ ಋಣಾನುಬಂಧ ಎಂದರು. ಅಂಜಲಿ ಮೊದಮೊದಲು ಆದಿತ್ಯನನ್ನು ಆ ದೃಷ್ಟಿಯಲ್ಲಿ ನೋಡದಿದ್ದರೂ ಅಮ್ಮ ಹೇಳಿದ ಮೇಲೆ ಅದರ ಬಗ್ಗೆ ಗಾಢವಾಗಿಯೇ ಯೋಚಿಸಿದ್ದಳು. ಕ್ಷಣ ಮಾತ್ರದಲ್ಲಿ ಆದಿತ್ಯ ತನಗೆ ಸರಿಯಾದ ಜೋಡಿ ಅನ್ನಿಸಿತ್ತು. ಅಂಜಲಿ ತಮ್ಮ ಮುಂದಿನ ಜೀವನದ ಬಗ್ಗೆ ಕನಸಿನ ಗೋಪುರವನ್ನೇ ಕಟ್ಟಿದ್ದಳು. ಆದರೆ ಕಾವ್ಯ ವಿಷಯ ತಿಳಿದದ್ದೇ ಅದು ನುಚ್ಚು ನೂರಾಗಿ ಹೋಗಿತ್ತು. ಇತ್ತ ಅಂಜಲಿ ಆಫೀಸ್ಗೆ ಬರದೆ ಆಗಲೇ ಒಂದು ವಾರ ಕಳೆದಿತ್ತು. ಆದಿತ್ಯ ಅಂಜಲಿಗೆ ಪ್ರಪೋಸ್ ಮಾಡಬೇಕು ಎಂದುಕೊಂಡಿದ್ದ. ಆದರೆ ಆಕೆ ಇತ್ತೀಚೆಗೆ ಸಿಗಲೇ ಇಲ್ಲ. ಆಕೆಯ ಮನೆಗೆ ಹೋಗಿ ಭೇಟಿಯಾದರೆ ಆಕೆಯ ಆರೋಗ್ಯವನ್ನು ವಿಚಾರಿಸಿದಂತಾಗುವುದು, ತನ್ನ ಮನಸ್ಸಿನ ಭಾವನೆಯನ್ನು ಆಕೆಗೆ ತಿಳಿಸಿದಂತಾಗುವುದು ಎಂದುಕೊಂಡನು. ಮರುದಿನ ಸಂಜೆ 5 ಗಂಟೆ ಆದಿತ್ಯ ಆಫೀಸ್ ಮುಗಿಸಿ ಅಂಜಲಿ ಮನೆಗೆ ಸರ್ಪ್ರೈಸ್ ಆಗಿ ವಿಸಿಟ್ ಕೊಟ್ಟನು. ಅಂಜಲಿ ಅಮ್ಮ ತಂದಿಟ್ಟ ಬಟ್ಟೆಗಳನ್ನು ಕುರ್ಚಿಯ ಮೇಲಿಟ್ಟು ಮಡಚಿಡತೊಡಗಿದ್ದಳು. ಮನೆಯ ಬಾಗಿಲು ಓಪನ್ ಆಗಿಯೇ ಇತ್ತು. ಬಾಗಿಲಲ್ಲಿ ಬಂದು ನಿಂತ ತನ್ನನ್ನು ಗಮನಿಸದೆ ತನ್ನ ಕೆಲಸದಲ್ಲಿ ನಿರತವಾಗಿರುವ ಅಂಜಲಿಗೆ ತಿಳಿಯಲಿ ಎಂದೇ ಬೆಲ್ ಒತ್ತಿದ ಆದಿತ್ಯ. ಅಂಜಲಿ ತಕ್ಷಣ ಆಚೆ ತಿರುಗಿ ಆದಿತ್ಯನನ್ನು ನೋಡಿ ಆಶ್ಚರ್ಯಪಟ್ಟಳು. ಸರ್, ನೀವಿಲ್ಲಿ? ಬನ್ನಿ ಸರ್ ಒಳಗೆ ಎಂದು ಸ್ವಾಗತಿಸಿದಳು. ಶೀಲಾ ಬೆಲ್ ಶಬ್ದಕ್ಕೆ ಹೊರಬಂದು ಯಾರೆಂದು ನೋಡಿ ಆದಿತ್ಯನನ್ನು ಮಾತನಾಡಿಸಿದರು. ಜ್ಯೂಸ್ ತರ್ತೀನಿ, ಮಾತಾಡ್ತಾ ಇರಿ ಎಂದು ಒಳಹೋದರು. ಆದಿತ್ಯ, ಹೇಗಿದ್ದೀರಾ ಅಂಜಲಿ ಎಂದು ಕೇಳಿದನು. ಪರವಾಗಿಲ್ಲ ಸರ್, ಹುಷಾರಾಗಿದ್ದೇನೆ. ಮತ್ತೆ ಆಫೀಸಿಗೆ ಯಾಕೆ ಬರ್ತಾನೇ ಇಲ್ಲ? ಅದಕ್ಕೆ ನಾನೇ ಮಾತಾಡಿಸಿಕೊಂಡು ಹೋಗೋಣ ಎಂದು ಬಂದೆ ಎಂದನು. ನೀವು ತೊಂದರೆ ತಗೊಂಡ್ರಿ ಎಂದಳು. ಇದರಲ್ಲಿ ತೊಂದರೆ ಏನಿದೆ? ನೀವು ಬರದೆ ಬಹಳ ದಿನಗಳಾಯ್ತಲ್ಲ, ನಾನು ನಿಮ್ಮ ಜೊತೆ ಮಾತಾಡೋಕೆ ಆಗಲಿಲ್ಲ. ನಿಮ್ಮ ಬಳಿ ಕೆಲ ಇಂಟ್ರೆಸ್ಟಿಂಗ್ ವಿಷಯ ಮಾತಾಡೋದಿದೆ. ಹೊರಗೆ ಹೋಗೋಣವಾ ಪ್ಲೀಸ್? ದೂರವೇನೂ ಅಲ್ಲ, ಅಲ್ಲಿ ಪಕ್ಕದಲ್ಲಿರುವ ದೇವಸ್ಥಾನಕ್ಕೆ ಅಂದನು. ಆತನ ಮಾತು ಶೀಲಾಳ ಕಿವಿಗೂ ಬಿತ್ತು. ಅಂಜಲಿ ತನಗಾಗಿ ಇಲ್ಲಿಯವರೆಗೂ ಬಂದ ಆದಿತ್ಯನನ್ನು ನಿರಾಶೆಗೊಳಿಸಲು ಇಷ್ಟವಿರಲಿಲ್ಲ. ಅಮ್ಮನ ಕಣ್ಸನ್ನೆಯಲ್ಲೇ ಒಪ್ಪಿಗೆ ಪಡೆದು ಸರಿ ಬರ್ತೀನಿ ಎಂದು ಒಪ್ಪಿಕೊಂಡಳು. ಆದಿತ್ಯ ಆಕೆಗಾಗಿ ಹೊರಗೆ ಕಾಯುತ್ತಾ ನಿಂತ. ಅಂಜಲಿ ತಯಾರಾಗಿ ಅಮ್ಮನಿಗೆ ತಿಳಿಸಿ ಆತನೊಂದಿಗೆ ಹೊರಟಳು. ಆದಿತ್ಯ ದೇವಸ್ಥಾನದ ಹೊರಬದಿ ರಸ್ತೆಯಲ್ಲಿ ಗಾಡಿ ನಿಲ್ಲಿಸಿದ. ಅದೊಂದು ಊರಿನ ಹಳೆಯ ದೇವಸ್ಥಾನ. ಅಲ್ಲಿಗೆ ಬರುವ ಜನಗಳು ತೀರಾ ಕಡಿಮೆ. ಯಾವುದಾದರೂ ವಿಶೇಷ ದಿನಗಳಲ್ಲಿ ಮಾತ್ರ ಹೆಚ್ಚಿನ ಜನ ಸೇರುತ್ತಿದ್ದರು. ಅಂದು ದೇವಸ್ಥಾನ ಪೂರ್ತಿ ಖಾಲಿ ಹೊಡೆಯುತ್ತಿತ್ತು. ಏನ್ರಿ ಇದು, ನಿಮ್ಮೂರಿನ ದೇವಸ್ಥಾನ ಇಷ್ಟು ಖಾಲಿ ಹೊಡೀತಿದೆ ಎಂದನು. ಹಾಗೇನಿಲ್ಲ, ಪೂಜೆಗೆ ಬರುವವರು ಬೆಳಿಗ್ಗೆಯೇ ಬಂದು ಹೋಗುತ್ತಾರೆ, ಹಾಗಾಗಿ ಅಷ್ಟು ಜನವಿಲ್ಲ ಎಂದಳು. ಅದು ಸರಿ, ಜನ ಯಾಕೆ, ನೀವೊಬ್ಬರಿದ್ರೆ ಸಾಕು ಎಂದನು ತಮಾಷೆಯಾಗಿ. ಬೇಜಾರು ಮಾಡ್ಕೋಬೇಡ್ರಿ, ನಿಮಗೆ ಈ ದೇವಸ್ಥಾನ ಅಂದರೆ ಪ್ರೀತಿ ಅಲ್ವಾ, ಅದಕ್ಕೆ ಹೇಳಿದೆ ಎಂದನು ನಗುತ್ತಾ. ಹೌದು, ನನಗೆ ದೇವರ ಮೇಲೆ ನಂಬಿಕೆ ಜಾಸ್ತಿ ಎಂದಳು. ಹಾಗಾದರೆ ನಡೀರಿ, ನಿಮ್ಮ ದೇವರಿಗೊಂದು ನಮಸ್ಕಾರ ಮಾಡಿ ಬರೋಣ ಎಂದನು. ಇಬ್ಬರು ಗರ್ಭಗುಡಿಗೆ ತೆರಳಿ ದೇವರಿಗೆ ನಮಸ್ಕರಿಸಿ ಪೂಜಾರಿ ಕೊಟ್ಟ ಆರತಿ ಪ್ರಸಾದ ತೆಗೆದುಕೊಂಡರು. ಆದಿತ್ಯ ತನ್ನ ಕೈಲಿದ್ದ ಕುಂಕುಮವನ್ನು ಯಾವ ಯೋಚನೆಯೂ ಇಲ್ಲದೆ ಅಂಜಲಿಯ ಹಣೆಗಿಟ್ಟನು.
ಅಂಜಲಿ ಇದನ್ನು ನಿರೀಕ್ಷಿಸಿರಲಿಲ್ಲ. ಆಕೆ ಬೆಚ್ಚಿದಳು. ಯಾಕ್ರಿ ಬೆಚ್ತಿದ್ದೀರಾ? ನಾನು ಕುಂಕುಮ ಹಚ್ಚಿದೆ ಅಷ್ಟೇ ಎಂದನು. ತನ್ನ ಅಕ್ಕನನ್ನು ಮದುವೆಯಾಗುವ ವ್ಯಕ್ತಿ ಜೊತೆ ಬಹಳ ಸಲುಗೆ ಒಳ್ಳೆಯದಲ್ಲ ಎಂದು ಆಕೆ ಮನಸ್ಸು ಹೇಳುತ್ತಿತ್ತು. ಆ ಕ್ಷಣವೇ ಅದನ್ನು ಒರೆಸಿ ಬಿಡೋಣ ಅನ್ನಿಸಿತು. ಆದರೆ ಅವನ ಮುಖ ನೋಡಿ ಹಾಗೆ ಮಾಡಲು ಮನಸ್ಸಾಗಲಿಲ್ಲ. ಇಬ್ಬರೂ ಹೊರಬಂದು ಕಟ್ಟೆಯ ಮೇಲೆ ಕುಳಿತರು. ಅಂಜಲಿ ಮೊದಲಿನಂತೆ ಕ್ಲೋಸ್ ಆಗಿ ಮಾತನಾಡಲು ಹಿಂಜರಿಯತೊಡಗಿದಳು. ಅದನ್ನು ಆದಿತ್ಯ ಕೂಡ ಗಮನಿಸಿದ. ಅಂಜಲಿ ಇತ್ತೀಚೆಗೆ ಯಾಕೆ ಹೀಗೆ ಮಾಡ್ತಿದ್ದಾಳೆ? ಫೋನಲ್ಲಿ ಕೂಡ ಸರಿಯಾಗಿ ಮಾತಾಡ್ತಿಲ್ಲ. ಏನಾದರೂ ಸರಿ, ಇಂದು ಅಂಜಲಿಯೊಂದಿಗೆ ಕಳೆಯಲು ಸಿಕ್ಕ ಅವಕಾಶವನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕು. ಆಕೆಗೆ ಪ್ರಪೋಸ್ ಮಾಡಲೇಬೇಕು ಎಂದು ನಿರ್ಧರಿಸಿದ್ದ. ಅಂಜಲಿಗೆ ಆಕೆ ಇಲ್ಲದಾಗ ಆಫೀಸ್ನಲ್ಲಿ ನಡೆದ ವಿಚಾರಗಳನ್ನು, ತಮಾಷೆಯ ಸಂಗತಿಗಳನ್ನು ಆದಿತ್ಯ ಹೇಳತೊಡಗಿದ. ಅಂಜಲಿ ನಿಧಾನವಾಗಿ ಆತನ ಮಾತನ್ನು ಕೇಳುತ್ತಾ ಮೊದಲಿನಂತೆ ಜೋರಾಗಿ ನಗತೊಡಗಿದಳು. ಅಂಜಲಿ ಮಾತನಾಡುತ್ತಾ, ಅದೆಲ್ಲ ಸರಿ, ಆಗೇನೋ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರಲ್ಲ, ಅದನ್ನು ಹೇಳಿ ಎಂದಳು. ಖಂಡಿತ ಹೇಳ್ತೀನಿ, ಅದನ್ನು ಕೇಳಿ ನೀವು ಯಾವ ರೀತಿ ರಿಯಾಕ್ಟ್ ಮಾಡ್ತೀರಾ ಅಂತ ನನಗೂ ಕುತೂಹಲವಿದೆ ಎಂದನು. ಹೌದಾ, ಅದೇನದು ಬೇಗ ಹೇಳಿ ಎಂದಳು. ಅದೇನು ಅಂದರೆ, 2 ದಿನಗಳ ಹಿಂದೆ ನಾನು ನನ್ನ ಜೀವನದಲ್ಲಿ ಊಹೆ ಮಾಡದ ಒಂದು ಘಟನೆ ನಡೆಯಿತು. ಹೌದೇ, ಏನದು? ನಮ್ಮ ಬಾಸ್, ಅದೇ ಕಾವ್ಯ ಮೇಡಮ್ ಇದ್ದಾರಲ್ಲ, ಅವರ ತಂದೆ ರಾಜಶೇಖರ್ ಸಂಜೆ ಫೋನ್ ಮಾಡಿ ಮನೆಗೆ ಕರೆದ್ರು. ಇವರು ಅಪ್ಪಾಜಿ ಬಗ್ಗೆ ಹೇಳ್ತಿದ್ದಾರಲ್ಲ ಎಂದುಕೊಂಡಳು. ಆದಿತ್ಯ ಮುಂದುವರಿಸುತ್ತಾ, ನಾನು ಆಫೀಸ್ ವಿಚಾರ ಇರಬಹುದೇನೋ ಅಂತಲೇ ಹೋದೆ, ಆದರೆ ಅಲ್ಲಾಗಿದ್ದೇ ಬೇರೆ. ಏನಾಯಿತು ಎಂದಳು. ಆದಿತ್ಯ ನಗುತ್ತಿದ್ದವನು ಸಾವರಿಸಿಕೊಂಡು, ಅವರು ನೀವು ನನ್ನ ಮಗಳನ್ನು ಮದುವೆಯಾಗಿ ಮನೆ ಅಳಿಯನಾಗಿರಿ ಎನ್ನುವುದೇ, ಅದೇ ನಮ್ಮ ಬಾಸ್ ಕಾವ್ಯ ಮೇಡಮ್ನ ಎಂದು ಜೋರಾಗಿ ನಗತೊಡಗಿದ. ಅಷ್ಟೇ ಅಲ್ಲ, ಕಾವ್ಯ ಮೇಡಮ್ ಕೂಡ ನನ್ನ ಇಷ್ಟಪಟ್ಟಿದ್ದಾರಂತೆ ಎಂದು ನಗತೊಡಗಿದನು. ಅಂಜಲಿ ಸೀರಿಯಸ್ ಆಗಿ, ಯಾಕೆ ಈ ನಗು, ಅದರಲ್ಲಿ ಏನಿದೆ? ನೀವು ಬಹಳ ಅದೃಷ್ಟವಂತರು, ಆಕೆಯನ್ನು ಮದುವೆ ಆಗೋಕ್ಕೆ ಪುಣ್ಯ ಮಾಡಿದ್ದೀರಾ ಎಂದಳು. ಏನು ಪುಣ್ಯನ? ಆ ಪುಣ್ಯ ನನಗೆ ಬೇಡ ಅಂತ ಮದುವೆ ಆಗಲ್ಲ ಅಂತ ಹೇಳಿಬಿಟ್ಟೆ ಎಂದನು. ಅದನ್ನು ಕೇಳಿ ಅಂಜಲಿಗೆ ಆಶ್ಚರ್ಯವಾಯಿತು. ಅಂದರೆ ನೀವು ಮದುವೆಗೆ ಒಪ್ಪಿಲ್ವಾ? ಅಯ್ಯೋ, ನಮ್ಮ ಮೇಡಮ್ ಹೇಗೆ ಎಂದು ನಿಮಗೆ ಗೊತ್ತಲ್ವಾ, ಅವರನ್ನು ನಾನು ಮದುವೆಯಾಗೋಕ್ಕಾಗತ್ತಾ ಎಂದನು. ಅಂಜಲಿ ಬೇಸರದಿಂದ, ನೀವು ಹಾಗೆ ಹೇಳಬಾರದಿತ್ತು, ಇದರಿಂದ ಅವರಿಗೆ ಬೇಜಾರಾಗಿರಬಹುದು ಎಂದಳು. ಅದೇನೋ ನಂಗೊತ್ತಿಲ್ಲ, ನಾನೇನಾದರೂ ಒಪ್ಪಿದ್ರೆ ನನಗೆ ಮೋಸ ಮಾಡ್ಕೊಂಡಾಗೆ ಆಗ್ತಿತ್ತು ಎಂದನು. ಯಾಕೆ ಎಂದಳು. ಯಾಕೆಂದರೆ ಅಂಜಲಿ, ನಾನು ನಿಮ್ಮನ್ನು ಪ್ರೀತಿಸ್ತಿದ್ದೀನಿ ಎಂದನು. ಅದನ್ನು ಕೇಳಿ ಅಂಜಲಿ ಮೂಕವಾಗಿ ನಿಂತುಬಿಟ್ಟಳು. ಹೌದು ಅಂಜಲಿ, ನಾನು ನಿಮ್ಮನ್ನು ಮನಸಾರೆ ಪ್ರೀತಿಸ್ತಿದ್ದೀನಿ. ನಿಮಗೆ ಹೇಳುವಷ್ಟರಲ್ಲಿ ನೀವು ಲೀವ್ ತೆಗೆದುಕೊಂಡು ಬಿಟ್ರಿ. ನಿಮಗೆ ತಿಳಿಸಬೇಕು ಎಂದು ಬಹಳ ಸಲ ಪ್ರಯತ್ನಪಟ್ಟೆ, ಆದರೆ ಆಗಲಿಲ್ಲ. ಖಂಡಿತ ನಾವಿಬ್ಬರು ಒಳ್ಳೆ ಜೋಡಿ ಆಗ್ತೀವಿ. ಹೇಳಿ ಅಂಜಲಿ, ನೀವು ನನ್ನನ್ನು ಮದುವೆ ಆಗ್ತೀರಾ? ಮಹಾಲಕ್ಷ್ಮಿಯಾಗಿ ನಮ್ಮ ಮನೆಗೆ ಬರ್ತೀರಾ ಎಂದು ಆಕೆಗೆ ಬೆನ್ನು ಹಾಕಿ ನಿಂತು ಕೇಳತೊಡಗಿದನು. ಅಂಜಲಿ ಇಲ್ಲ ಇಲ್ಲ ಎಂದಳು ಗದ್ಗದಿತಳಾಗಿ.
ಆದಿತ್ಯ ಅವಳ ಕಡೆ ನೋಡಿದಾಗ ಬಹಳ ಆಘಾತಗೊಂಡವಳಂತೆ ಕಂಡುಬಂದಳು. ಆತ ಅಂಜಲಿಯಿಂದ ಇದನ್ನು ನಿರೀಕ್ಷಿಸಿರಲಿಲ್ಲ. ತನ್ನ ಪ್ರೀತಿಯನ್ನು ಒಪ್ಪಿ ಆಕೆ ಖುಷಿ ಪಡುತ್ತಾಳೆ ಎಂದೇ ಭಾವಿಸಿದ್ದ. ಅಂಜಲಿ, ಏನಾಯಿತು ಎಂದು ಆಕೆಯ ಬಳಿ ಬಂದನು. ಅಂಜಲಿ ಎರಡು ಹೆಜ್ಜೆ ಹಿಂದೆ ನಿಂತಳು. ಆದಿತ್ಯನಿಗೆ ತಾನೇನಾದರೂ ತಪ್ಪಾಗಿ ಮಾತನಾಡಿದೆನೋ ಅನ್ನಿಸಿತು. ಆ ಕ್ಷಣ ಆಕೆಯನ್ನು ಸಮಾಧಾನಪಡಿಸಬೇಕಿತ್ತು. ಅಂಜಲಿ, ಟೆನ್ಷನ್ ತಗೋಬೇಡಿ. ನೀವು ಇದರ ಬಗ್ಗೆ ಈಗಲೇ ಹೇಳಬೇಕಿಲ್ಲ. ನೀವು ನಿಮ್ಮದೇ ಸಮಯ ತೆಗೆದುಕೊಂಡು ನಿಧಾನವಾಗಿ ಯೋಚಿಸಿ ಹೇಳಿ. ನನ್ನದೇನೂ ಅಭ್ಯಂತರವಿಲ್ಲ. ಸರಿ, ಈಗ ಅದೆಲ್ಲ ಬಿಡಿ. ನಾನು ನಿಮ್ಮನ್ನು ಮನೆಗೆ ಬಿಡುತ್ತೇನೆ, ಸರಿನಾ? ಬನ್ನಿ ಎಂದು ಸೇಫಾಗಿ ಮನೆಗೆ ಕರೆತಂದನು. ಬೈಕ್ ಶಬ್ದಕ್ಕೆ ಶೀಲಾಳು ಹೊರಬಂದಳು. ಯಾಕೋ ಅಂಜಲಿ ಸಪ್ಪಗಿರುವಂತೆ ಕಾಣಿಸಿತು. ಅಮ್ಮ, ನಾನಿನ್ನು ಬರ್ತೀನಿ ಎನ್ನುತ್ತಾ ಅಂಜಲಿ ಕಡೆ ತಿರುಗಿ ಬರ್ತೀನಿ, ಫೋನ್ ಮಾಡಿ ಎಂದು ಅಲ್ಲಿಂದ ಹೊರಟನು. ಕಥೆ ಮುಂದುವರಿಯುವುದು. ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, comments ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಥೆಯ ಎಲ್ಲ ಭಾಗಗಳಿಗಾಗಿ ಪ್ಲೇಲಿಸ್ಟ್ ಚೆಕ್ ಮಾಡಿ.